ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೌದು, ನೀವು ತಮ್ಮನೇಲಲ್ಲಿ ಆಗಲೇ ನೋಡಿರ್ತೀರ, ನಾವು ಎಲ್ಲ ಕಡೆ ಸಾಮಾನ್ಯವಾಗಿ ಆಧಾರ್ ಕಾರ್ಡ್ನ ಕೊಟ್ಟಿರ್ತೀವಿ. ಹೊರಗಡೆ ಯಾವ್ದಾರ ಹೊಸ ಪ್ಲೇಸಸ್ಗೆ ಹೋಗೋದಾಗಿರ್ಬೋದು ಅಥವಾ ಬ್ಯಾಂಕ್ಗಳಿಗಾಗಿರ್ಬೋದು, ತುಂಬ ಕಡೆ ನಾವು ನಮ್ಮ ಆಧಾರ್ ಕಾರ್ಡ್ನ ಕೊಟ್ಟಿರ್ತೀವಿ. ಬಟ್ ಅದು ಏನಾದರೂ ಮಿಸ್ಯೂಸ್ ಆಗ್ತಾ ಇದೆಯಾ ಅಥವಾ ಬೇರೆಯವ್ರು ಯಾರೇ ಯೂಸ್ ಮಾಡ್ತಿದ್ದಾರಾ ಅಥವಾ ಅನ್ನೋದು ತುಂಬಾ ಡೌಟ್ ಇರುತ್ತೆ. ನಮ್ಮ ಸೇಫ್ಟಿಗೆ ನಾವು ನಮ್ಮ ಮೊಬೈಲ್ನಲ್ಲೇ ನಮ್ಮ ಆಧಾರ್ ಕಾರ್ಡು ಎಲ್ಲೆಲ್ಲಿ ಯೂಸ್ ಆಗಿದೆ, ಯಾವ ರೀತಿ ಯೂಸ್ ಆಗಿದೆ ಅಂದರೆ OTPಯಿಂದ ಯೂಸ್ ಆಗಿದೆಯೋ ಅಥವಾ ತಂಬ್ ಇಂಪ್ರೆಷನಿಂದ ಯೂಸ್ ಆಗಿದೆಯೋ ಪ್ರತಿಯೊಂದನ್ನು ಕೂಡ ನಾವು ನಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೋದು. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಯಾಕಂದರೆ ಇವಾಗಿನ ಟೈಮಲ್ಲಿ ಆಧಾರ್ ಕಾರ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದೊಂದಿದ್ರೆ ಏನು ಬೇಕಾದ್ರೆ ಮಿಸ್ಯೂಸ್ ಮಾಡ್ಕೊಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಾನು ಮೊಬೈಲಲ್ಲೇ ನಮ್ಮ ಆಧಾರ್ ಕಾರ್ಡ್ ಏನೇ ಎಲ್ಲೆಲ್ಲೆಲ್ಲ ಯೂಸ್ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಹೇಗೆ ತಿಳ್ಕೊಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇದು ತುಂಬಾ ಇಂಪಾರ್ಟೆಂಟು. ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಪೂರ್ತಿಯಾಗಿ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಹೇಗೆ ನಾವು ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಯಾವುದೇ ಹೊಸ ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಬನ್ನಿ, ಮೊಬೈಲ್ನಲ್ಲೇ ಹೇಗೆ ಚೆಕ್ ಮಾಡ್ಕೋಬೋದು ನಮ್ಮ ಆಧಾರ್ ಕಾರ್ಡ್ ಎಲ್ಲೆಲ್ಲಿ ಯೂಸ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಮೊಬೈಲಲ್ಲಿ ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅದು ಚೆಕ್ ಮಾಡ್ಕೋಬೋದು ಅಂತ. ಸೈಡಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಇವಾಗ ನೀವು ಗೂಗಲಲ್ಲಿ uidai.gov.in ಈ ವೆಬ್ಸೈಟ್ಗೆ ಓಪನ್ ಮಾಡ್ಕೋಬೇಕು. ಈ ವೆಬ್ಸೈಟ್ಗೆ ಓಪನ್ ಮಾಡಿದ ಕೂಡಲೇ ನಿಮಗೆ ಯಾವ ರೀತಿ ಬರುತ್ತೆ ಅಂತ ಇವಾಗ ಸ್ಕ್ರೀನ್ ರೆಕಾರ್ಡರ್ ಹಾಕಿ ತೋರಿಸ್ತೀನಿ ನೋಡಿ. ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇದು ಬಂದು ನೋಡಿ, Aadhaar card Unique Identification Authority of India, ಇದು ಅಫಿಷಿಯಲ್ ವೆಬ್ಸೈಟು. ನೀವು ಈ ಲಿಂಕ್ನ ಓಪನ್ ಮಾಡಿದ ಕೂಡಲೇ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ನೀವು ನಿಮ್ಮ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವುದು ಲ್ಯಾಂಗ್ವೇಜ್ ಕನ್ವೀನಿಯೆಂಟ್ ಇದೆ ನೀವು ಆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದ ಕೂಡಲೇ ನಿಮಗೆ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ಅಡ್ವರ್ಟೈಸ್ ಬಂದಿದೆ, ನಾನು ಅದನ್ನ ಇದು ಆಫ್ ಮಾಡ್ಕೋತೀನಿ. ನೆಕ್ಸ್ಟ್ ನೋಡಿ, ಕೆಳಗಡೆ ಆಪ್ಷನ್ ಬಂದರೆ ಇಲ್ಲಿ ಆಧಾರ್ ಸರ್ವಿಸಸ್ ಅಂತ ಇದೆ ನೋಡಿ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆಧಾರ್ ಸರ್ವಿಸ್ ಅಂತ ಇದೆಯಲ್ಲ, ಈ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗಿದೆ ನೋಡಿ. ಈ ಥರ ಆಧಾರ್ ಸರ್ವಿಸಸ್ ಅಂತ ಇದೆ. ಇಲ್ಲಿ ಕೆಳಗಡೆ ಬಂದರೆ, ಸ್ವಲ್ಪ ಕೆಳಗಡೆ ಬರಬೇಕು, ಇಲ್ಲಿ ಅಥೆಂಟಿಕೇಶನ್ ಹಿಸ್ಟ್ರಿ ಅಂತ ಇದೆ ನೋಡಿ ಆಪ್ಷನ್. ಸ್ವಲ್ಪ ಕೆಳಗೆ ಹೋದ್ರೆ ಈ ಅಥೆಂಟಿಕೇಶನ್ ಹಿಸ್ಟ್ರಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ welcome to my Aadhaar ಅನ್ನೋ ಪೇಜ್ ಓಪನ್ ಆಗುತ್ತೆ. ನೀವಿಲ್ಲಿ ರೈಟ್ ಸೈಡಿಗೆ ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ, ಇಲ್ಲಿ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ಏನು ಓಪನ್ ಆಗುತ್ತೆ ಅಂದರೆ ಅಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ನೀವು ಟೈಪ್ ಮಾಡಬೇಕಾಗತ್ತೆ. ಅಂದರೆ ನೀವು ಯಾವ ಆಧಾರ್ ಕಾರ್ಡ್ ಎಲ್ಲಿ ಯೂಸ್ ಆಗಿದೆ ಅಂತ ತಿಳ್ಕೊಬೇಕಂದ್ರೆ ಅಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಟೈಪ್ ಮಾಡಿ. ಇಲ್ಲಿ ಕ್ಯಾಪ್ಚಾ ಇದೆ ನೋಡಿ, 5 ಲೆಟರ್ ಕ್ಯಾಪ್ಚಾ. ಇದು ಸ್ಮಾಲ್ ಲೆಟರ್ ಇದ್ದರೆ ಸ್ಮಾಲ್ ಲೆಟರ್, ಕ್ಯಾಪಿಟಲ್ ಲೆಟರ್ ಇದ್ದರೆ ಕ್ಯಾಪಿಟಲ್ ಲೆಟರ್ ಅಥವಾ ನಂಬರ್. ಇದನ್ನ ಕೊಟ್ಟರೆ ಇಲ್ಲಿ ಲಾಗಿನ್ ವಿತ್ OTP ಅಂತ ಕೊಟ್ಟರೆ ನಿಮಗೆ ನೀವು ನಿಮ್ಮ ಆಧಾರ್ ಕಾರ್ಡ್ ಯಾವ್ದು ನೀವು ನಂಬರ್ ಹಾಕಿರ್ತೀರ ಅದಕ್ಕೆ ಲಿಂಕ್ ಆಗಿರೋ ಮೊಬೈಲ್ಗೆ OTP ಬರುತ್ತೆ. ಆ OTPನ ಟೈಪ್ ಮಾಡಿ ನೀವು ಲಾಗಿನ್ ಆಗಬೇಕಾಗತ್ತೆ. ತೋರಿಸ್ತೀನಿ ನೋಡಿ, ನಾನಿಲ್ಲಿ ಹಾಕೋತೀನಿ ನನ್ನ ಆಧಾರ್ ಕಾರ್ಡ್ ನಂಬರ್ ಹಾಗೆ ಕ್ಯಾಪ್ಚಾನ. ಓಕೆ, ನೋಡಿದ್ರಲ್ಲ, ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಕೆಳಗಡೆ ಕ್ಯಾಪ್ಚಾ ಹೇಗಿರುತ್ತೋ ಸೇಮ್ ಅದೇ ಥರ ಹಾಕಿದ್ರೆ ಸೆಂಡ್ OTP ಅಂತ ಕೊಟ್ಟರೆ ನಿಮ್ಮ, ಅಂದರೆ ನೀವು ಆಧಾರ್ ಕಾರ್ಡ್ ರಿಜಿಸ್ಟರ್ ಮಾಡಿರೋ ನಂಬರ್ಗೆ OTP ಬರುತ್ತೆ. ಸೊ ನೀವು ಆ OTPನ ಟೈಪ್ ಮಾಡಿಬಿಟ್ಟು ಓಕೆ ಅಂತ ಕೊಟ್ಟರೆ ನಿಮಗೆ ಈ ಥರ ನೀವು ನಿಮ್ಮ OTP ಎಲ್ಲ ಕೊಟ್ಮೇಲೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಅಥೆಂಟಿಕೇಶನ್ ಹಿಸ್ಟ್ರಿ ಅಂತ ಇದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಈ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಕೆಳಗಡೆ ಬಂದರೆ "Please select authentication data range to fetch authentication history" ಅಂತ ಬರುತ್ತೆ. ಇಲ್ಲಿ ನೀವು ಬಂದರೆ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ. ಆ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ಆಲ್ ಅಂತ ಇದೆ, biometric, biometric and OTP, demographic, demographic and biometric, demographic and OTP, OTP ಅಂತಿದೆ. ಇದು ಏನಪ್ಪ ಅಂತಂದರೆ, ಇವಾಗ ನೀವೇನಾದ್ರು OTP ಅಂತ ಕೊಟ್ಟರೆ ನೀವು ನಿಮ್ಮ ಆಧಾರ್ ಕಾರ್ಡ್ ಕೊಟ್ಮೇಲೆ OTP ಬರುತ್ತಲ್ಲ, ಸೊ OTPನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಆಧಾರ್ ಕಾರ್ಡ್ ಎಲ್ಲೆಲ್ಲೆಲ್ಲ ಯೂಸ್ ಆಗಿದೆ ಅಂತ ಇದು ಈ ಆಪ್ಷನ್ನ ಕೊಟ್ಟರೆ ಅದು ಬರುತ್ತೆ. ಡೆಮೋಗ್ರಫಿಕ್ ಆ್ಯಂಡ್ OTP ಅಂತ ಕೊಟ್ಟರೆ, ಈಗ ಡೆಮೋಗ್ರಫಿಕ್ ಅಂದರೆ ನಿಮ್ಮ ಫೇಸ್ನ ಯೂಸ್ ಮಾಡಿಕೊಂಡು ಮತ್ತು OTPನ ಯೂಸ್ ಮಾಡಿಕೊಂಡು ನಿಮಗೆ ಆಧಾರ್ ಕಾರ್ಡು ಯೂಸ್ ಆಗಿದ್ರೆ ಅದು ಬರುತ್ತೆ. ನೆಕ್ಸ್ಟು ಡೆಮೋಗ್ರಫಿಕ್ ಆ್ಯಂಡ್ ಬಯೋಮೆಟ್ರಿಕ್ ಅಂದರೆ ನಿಮ್ಮ ಫೇಸ್ ಮತ್ತು ಬಯೋಮೆಟ್ರಿಕ್ ಅಂದರೆ ನಿಮ್ಮ ತಂಬ್, ಅದನ್ನ ಯೂಸ್ ಮಾಡಿಕೊಂಡು ಯಾವ್ದ್ಯಾವ್ದು ಎಲ್ಲ ನಿಮ್ಮ ಆಧಾರ್ ಕಾರ್ಡ್ ಯೂಸ್ ಆಗಿದೆ ಅಂತ. ಹಾಗೆ ಡೆಮೋಗ್ರಫಿಕ್ ಅಂದರೆ ನಿಮ್ಮ ಫೇಸು ಮತ್ತು ಬಯೋಮೆಟ್ರಿಕ್ ಆ್ಯಂಡ್ OTP ಅಂದರೆ ನಿಮ್ಮ ತಂಬು ಮತ್ತು ನಿಮಗೆ ಮೊಬೈಲ್ ನಂಬರಿಗೆ ಬಂದಿರುತ್ತಲ್ಲ OTP, ಅದನ್ನೇ ಯೂಸ್ ಮಾಡಿಕೊಂಡು ಎಲ್ಲೆಲ್ಲಿ ಯೂಸ್ ಮಾಡಿದ್ದೀರಾ ಅಂತ. ನೆಕ್ಸ್ಟು ಬಯೋಮೆಟ್ರಿಕ್ ಅಂದರೆ ನಿಮ್ಮ ತಂಬು. ಅದ್ರ ಬದಲು ನೀವು ಆಲ್ ಅಂತ ಕೊಟ್ಬಿಡಿ. ಆಲ್ ಅಂತ ಕೊಟ್ಟರೆ ನೀವು ಇಲ್ಲಿ ನೋಡಿ, enter start date, enter end date ಅಂತ ಇದೆ. ಅಂದರೆ ನಿಮಗೆ ಇವಾಗ ಸಪೋಸ್ ನೀವು ಒಂದು ತಿಂಗಳು ಚೆಕ್ ಮಾಡಬೇಕು ಅಥವಾ ಒಂದು 2 ಮಂತ್ಸಿನ ಚೆಕ್ ಮಾಡಬೇಕು ಅಂತಂದರೆ ನೀವು ಇಲ್ಲಿ ಎಂಟರ್ ಸ್ಟಾರ್ಟ್ ಡೇಟ್ ಅಂದರೆ ನಿಮಗೆ ಎಷ್ಟು ದಿವಸದಿಂದ ಬೇಕು ಅಂತ ನೀವು ಚೆಕ್ ಮಾಡ್ಕೋಬೋದು. ನೀವು ಮ್ಯಾಕ್ಸಿಮಮ್ 6 ಮಂತ್ಸಿಂದು, ಅಂದರೆ ಲಾಸ್ಟ್ 6 ಮಂತ್ಸಿಂದ ಎಲ್ಲೆಲ್ಲಿ ಯೂಸ್ ಆಗಿದೆ ಅನ್ನೋದನ್ನ ನೀವು ತಿಳ್ಕೊಬೋದು. ಅದಕ್ಕಿಂತ ಜಾಸ್ತಿ ತಿಳ್ಕೊಳಕ್ಕಾಗಲ್ಲ, 6 ಮಂತ್ಸಿಂದ ತಿಳ್ಕೊಬೋದು. ನಾನಿಲ್ಲಿ ಸುಮ್ಮನೆ ಅಂದಾಜು ಕೊಡ್ತಾ ಇದ್ದೀನಿ.
ನೋಡಿ, ಫೆಚ್ ಇಲ್ಲಿ ಸ್ಟಾರ್ಟ್ ಮತ್ತು ಎಂಡ್ ಡೇಟ್ ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಫೆಚ್ ಅಥೆಂಟಿಕೇಶನ್ ಹಿಸ್ಟ್ರಿ ಅಂತ ಕೊಡಬೇಕು. ಇವಾಗ ನಿಮಗೆ ಇಲ್ಲಿ ಬರುತ್ತೆ ನೋಡಿ, ಯಾವ್ಯಾವಾಗೆಲ್ಲ ಯೂಸ್ ಮಾಡಿದ್ದೀವಿ ಅಂತ. ನೋಡಿ, ಇವತ್ತಿಂದು ನಾನು ಇವಾಗ OTP ಕೊಟ್ಟು ಲಾಗಿನ್ ಆಗಿದ್ದೀನಲ್ಲ, ಸೊ ಇದ್ರದ್ದು ಕೂಡ ತೋರಿಸ್ತಾ ಇದೆ. ನಿಮ್ಮದು ಯಾವ್ಯಾವಾಗೆಲ್ಲ ಯೂಸ್ ಮಾಡಿದ್ದೀವಿ ಅಂದ್ಬಿಟ್ಟು OTP ಕೊಟ್ಟರೆ ಎಲ್ಲ ಬರುತ್ತೆ ನೋಡಿ. ಮೊಡಾಲಿಟಿ ಅಂತ ಇದೆ, ಅಲ್ಲಿ ನೀವು ಎಲ್ಲೆಲ್ಲೆಲ್ಲ ಯೂಸ್ ಮಾಡಿದ್ದೀರಾ ಅಂದರೆ OTP use ಮಾಡಿದ್ದೀರಾ ಅಥವಾ ಬಯೋಮೆಟ್ರಿಕ್ ಯೂಸ್ ಮಾಡಿದ್ದೀರಾ ಅಥವಾ ನಿಮ್ಮದು ತಂಬು ಕೊಟ್ಟು ಯೂಸ್ ಮಾಡಿದ್ದೀರಾ ಅದು ಬರುತ್ತೆ, ಸ್ಟೇಟಸ್ ಬರುತ್ತೆ, ಮತ್ತು ಟ್ರಾನ್ಸಾಕ್ಷನ್ ID ಇದೆಲ್ಲ ಪ್ರತಿಯೊಂದು ಬರುತ್ತೆ. ನೀವು ಬೇಕಾದ್ರೆ ಇದು ಕೆಳಗಡೆ ಆಪ್ಷನ್ನು ಕೂಡ ಇದೆ ನೋಡಿ, ಡೌನ್ಲೋಡ್ PDF ಅಂತ ಆಪ್ಷನ್ನ ಕೊಟ್ಟರೆ ನೀವು ಆ ಫೈಲ್ನ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ನೀವು ನಿಮ್ದೇನಾದ್ರು ತುಂಬ ಯೂಸ್ ಆಗಿತ್ತು ಅಂತಂದರೆ ನೀವು ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ರೆಫರ್ ಮಾಡ್ಕೋಬೋದು. ಹಾಗೆ ನಿಮಗೆ ಇನ್ನೊಂದು ಹೇಳೋದನ್ನ ಮರೆತ್ಬಿಟ್ಟೆ, ಸ್ಟಾರ್ಟಿಂಗಲ್ಲೇ ಇದು ಹೇಳ್ಬೇಕಿತ್ತು, ಸಾರಿ. ಏನಪ್ಪ ಅಂತಂದರೆ ನೀವೇನಾದರೂ ಇವಾಗ ಸ್ಟಾರ್ಟಿಂಗ್ ನಾನು ಹೇಳಿದ್ನಲ್ಲ, ಅಂದರೆ UIDAI dot ಆ ವೆಬ್ಸೈಟ್ನ ನೀವು ಚೆಕ್ ಮಾಡಬೇಕು ಅಂದ್ಬಿಟ್ಟು ನೀವು ಆ ವೆಬ್ಸೈಟ್ ಓಪನ್ ಮಾಡಿದ ಕೂಡಲೇ ಇಲ್ಲಿ ಮೂರು ಗೆರೆ ಬರುತ್ತೆ ನೋಡಿ. ಇಲ್ಲಿ ಮೂರು ಗೆರೆ ಮಾಡಿ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆಯಲ್ಲ, ಇದು ಯಾವಾಗಲೂ ಆನಲ್ಲಿ ಇಟ್ಕೊಳ್ಳಿ. ಆ ಥರ ಆನಲ್ಲಿ ಇಟ್ಕೊಂಡಿದ್ದೀರಾ ಅಂತಂದರೆ ನೀವು ಯಾವುದೇ ವೆಬ್ಸೈಟ್ ಓಪನ್ ಮಾಡಿದ್ರು ಕೂಡ ನಿಮಗೆ ಕಂಪ್ಯೂಟ್ರಲ್ಲಿ ಆಗಿರ್ಬೋದು, ಲ್ಯಾಪ್ಟಾಪಲ್ಲಿ ಆಗಿರ್ಬೋದು, ಏನೇನೆಲ್ಲ ಆಪ್ಷನ್ಸ್ ಕಾಣಿಸುತ್ತೋ ಅದೆಲ್ಲವೂ ಆಪ್ಷನ್ ಕಾಣುತ್ತೆ. ನೀವು ಅದು ಆಫ್ ಮಾಡಿಟ್ಕೊಂಡು ನೀವೇನಾದ್ರು ಈ ಆಪ್ಷನ್ ಎಲ್ಲ ಚೆಕ್ ಮಾಡೋಕೆ ಹೋದರೆ ನಿಮ್ಗೆ ಒಂದೊಂದ್ಸತಿ ಅದು ಓಪನ್ ಆಗೋ ಆಪ್ಷನ್ನೇ ತೋರಿಸೋದಿಲ್ಲ. ಸೊ ಹಾಗಾಗಿ ಯಾವಾಗಲೂ ಡೆಸ್ಕ್ಟಾಪ್ ಸೈಟ್ ಅನ್ನೋದು ಆನಲ್ಲೇ ಇರಲಿ. ಸಾರಿ, ನಿಮಗೆ ಫಸ್ಟಿಗೆ ನಾನು ಹೇಳಬೇಕಿತ್ತು, ಮರೆತ್ಬಿಟ್ಟೆ ಹೇಳೋದು. ಸೊ ಈ ಡೆಸ್ಕ್ಟಾಪ್ ಸೈಟ್ನ ಯಾವಾಗಲೂ ಆನಲ್ಲಿ ಇಟ್ಕೊಂಡು ನೀವೇನು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಆವಾಗ ನಿಮಗೆ ಲ್ಯಾಪ್ಟಾಪಲ್ಲಿ ಆಗಿರ್ಬೋದು, ಕಂಪ್ಯೂಟ್ರಲ್ಲಿ ಆಗಿರ್ಬೋದು, ಏನೇನು ಆಪ್ಷನ್ ತೋರಿಸುತ್ತೋ ಆವಾಗ ಆ ಆಪ್ಷನ್ನೆಲ್ಲ ನೀವು ಮೊಬೈಲಲ್ಲೇ ಯೂಸ್ ಮಾಡ್ಕೋಬೋದು. ನಿಮಗೆ ನೋಡಿದ್ರಲ್ಲ ಹೇಗೆ ಚೆಕ್ ಮಾಡ್ಕೋಬೋದು ಅಂತ. ಇದು ತುಂಬಾ ಇಂಪಾರ್ಟೆಂಟು, ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರಲೇಬೇಕಾಗಿರೋಂತಹ ವಿಷಯ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾವ ಥರ ವೀಡಿಯೋಸ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ, ಯಾವ ಥರ ಇನ್ಫಾರ್ಮೇಷನ್ ಬೇಕು ಅಂತ ನೀವು ವೆಯ್ಟ್ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೀಗೆ ಎನ್ಕರೇಜ್ ಮಾಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತಾರಿ. ಇದೇ ಥರ ಹೆಚ್ಚು ಹೆಚ್ಚು ಸ್ಕೀಮ್ಸ್ ಬಗ್ಗೆ ಆಗಿರ್ಬೋದು, ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಆಗಿರ್ಬೋದು, ಯಾವುದೇ ರೀತಿ ಗೌರ್ಮೆಂಟ್ ಅಪ್ಡೇಟ್ಸ್ ಬಂದರೂ ಕೂಡ ನಾನು ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ತೋರಿಸ್ತಿರ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ನಮಸ್ಕಾರ.